ಹಾಗಾದರೆ ಅವು ತಿನ್ನಕ್ಕೆ ಎಲ್ಲೆಲ್ಲೋ ಬಿಟ್ಬಿಟ್ರೆ ನೀನು ಅವು ತಿಂದ ಆವಾಗಿಂದನೇ ಹಾಳಾಗ್ತವವು. ಅವುಗಳನ್ನ ಎಲ್ಲಿ ತಿನ್ನಿಸ್ಬೇಕು?
ಜೊತೆಯಲ್ಲಿ ಇಟ್ಕೊಂಡ್ರೆ ಇನ್ನೊಂದು ಕಲ್ಸ್ಕೊಡ್ತಾರೆ.
ಅಲ್ಲಿದೆ ನೋಡಿ, ಊಟದ ಮನೆಯ ಸುತ್ತಲೂ, ಊಟದ ಮನೆ ಸುತ್ತಲೂ ಇರಬೇಕು. ಅಟ್ಲೀಸ್ಟ್ ಮನೆ ಇಲ್ಲ, ಮನೇಲಿ ಚಾಪೆ ಇದ್ದರೆ ಒಂದು ಚಾಪೆ ಹಾಸ್ಕೊಂಡು ಸೆಂಟ್ರಲ್ ಇಟ್ಕೊಂಡು ಅದ್ರ ಸುತ್ತಲೂ ಏನು ಮಾಡಬೇಕು? ಕೂತ್ಕೊಬೇಕು. ಯಾವ ಮಕ್ಕಳು ಹೆಂಗೆ ತಿಂತಾ ಇದ್ದೇವೆ, ಎಷ್ಟು ತಿಂತಾ ಇದ್ದೇವೆ, ಎಷ್ಟು ಹಾಕ್ಕೊಳಕ್ಕೆ ಹೋಗ್ತಾ ಇದ್ದೇವೆ, ಕೈ ತೊಳಿದೇನೆ ಹಾಕೊಂಡ್ಬಿಡೋ ಅಂಥ ಚಾನ್ಸಸ್ಗಳಿರ್ತವೆ ಸಮ್ಟೈಮ್ಸು. ಹೇಳ್ಕೆ ಹೇಳ್ಕೆ ನಾವು ತಿಳುವಳಿಕೆ ಕೊಟ್ಟಿರಲ್ಲ. ಆಗ ಬೇರೆಯವ್ರು ತಿನ್ನೋಕೆ ಅದೇನಾಗುತ್ತೆ? ಅಸಹ್ಯ ಆಗ್ತದೆ. ಆಗ ತಿನ್ನೋದು ಯಾವ ಕೈಯಲ್ಲಿ, ಊಟ ಹಾಕ್ಕೊಳ್ಳೋದು ಯಾವ ಕೈಯಲ್ಲಿ ಹಾಕ್ಕೊಳ್ಬೇಕು, ಎಲ್ಲ ತಿಳುವಳಿಕೆಗಳನ್ನು ಕೊಟ್ಟರೆ ಆ ಮಕ್ಕಳು ಯುದ್ಧವೀರನ ಕೈಯಲ್ಲಿನ ಏನಂತೆ ಆಂಬು ಬಿಲ್ ಥರ ಇರ್ತದೆ.
ಅಂಬುಗಳು.
ಈಗ ಬಿಲ್ಲನ್ನ ನೋಡಿ ಇಳ್ಕೊಂಬಿಟ್ಟು ಎಳೆದು ಹೊಡೆದ ಅಂತಂದ್ಬಿಟ್ರೆ, ನಮ್ಮ ಬಿಲ್ಲುಗಳು ಆ ಕಾಲದಲ್ಲಿ ಅತ್ಯಂತ ಮುಖ್ಯವಾದ ಯುದ್ಧಾಸ್ತ್ರ.